ಸೊರಬದ ಮಾಜಿ ಶಾಸಕ ಬಿಜೆಪಿ ನಾಯಕ ಕುಮಾರ್ ಬಂಗಾರಪ್ಪನವರ ಮನೆಗೆ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಅಭಿಮಾನಿಗಳು ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಅಣ್ಣವರ ಅಭಿಮಾನಿಗಳು ಹೀಗೆ ರೊಚ್ಚಿಗೆದ್ದು ಬೀದಿಗಿಳಿಯೋಕೆ ಕಾರಣ ಸ್ವಕುಟುಂಬದವರ ಬಗ್ಗೆ ಕುಮಾರ್ ಬಂಗಾರಪ್ಪನವರು ಆಡಿದ ಲೇವಡಿಯ ಮಾತುಗಳು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಟ ಶಿವರಾಜ್ ಕುಮಾರ್ ಅವರ ಪತ್ನಿ ಮಾಜಿ ಸಿಎಂ ಬಂಗಾರಪ್ಪನವರ ಮಗಳು ಗೀತಾ shivamogga ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಪ್ರತಿಷ್ಠೆಯ ಕಣವಾಗಿದ್ದ shivamogga ದಲ್ಲಿ ಕೊನೆಗೆ ಯಡಿಯೂರಪ್ಪನವರ ಮಗ ರಾಘವೇಂದ್ರ ಗೆಲುವು ಸಾಧಿಸಿದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಗೀತಾ ಶಿವರಾಜ್ ಕುಮಾರ್ shivamogga ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಂದು ಘೋಷಣೆಯಾದ ಕ್ಷಣದಿಂದಲೇ ಕುದಿಯಲಾರಂಭಿಸಿದ್ದ ಕುಮಾರ್ ಬಂಗಾರಪ್ಪ ರಾಜ್ ಕುಟುಂಬ ಹಾಗೂ ತಮ್ಮ ಸಹೋದರ ಮಧು ಬಂಗಾರಪ್ಪನವರ ವಿರುದ್ಧ ಕೀಳುಮಟ್ಟದ ವಾಗ್ದಾಳಿಯನ್ನ ಆರಂಭಿಸಿದ್ರು. ಗೀತಾ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಗೆಲ್ಲೋಕ್ಕೂ ಅರ್ಹಳಲ್ಲ, ಎಲೆಕ್ಷನ್ನಲ್ಲಿ ಸೋತ ಕಾರಣಕ್ಕೆ ಶಿವರಾಜ್ ಕುಮಾರ್ ನಿರುದ್ಯೋಗಿ ಆಗಬೇಕಿಲ್ಲ, ನಮ್ಮೂರಿನ ಜಾತ್ರೆಗಳಲ್ಲಿ ಕುಣಿಯೋ ಕೆಲಸಕ್ಕೆ ಅರ್ಜಿ ಹಾಕಲಿ, ಮಧು ಬಂಗಾರಪ್ಪ ಕರ್ನಾಟಕದ ಪಪ್ಪು ಅಂತೆಲ್ಲ ಘನತೆಯ ಎಲ್ಲೆ ಮೀರಿ ಬಾಯಿಗೆ ಬಂದಂತೆ ಮಾತನಾಡಿದ್ರು. ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದ ಮೇಲೂ ಇದು ಮುಂದುವರೆದಿದೆ. ಕುಮಾರ್ ಬಂಗಾರಪ್ಪ ತಮ್ಮ ಬಗ್ಗೆ ಇಷ್ಟೆಲ್ಲ ನಾಲಿಗೆ ಹರಿಬಿಡ್ತಿದ್ರು ಶಿವರಾಜ್ ಕುಮಾರ್ ಆಗಲಿ ಅಥವಾ ಗೀತಾ ಅವರಾಗಲಿ ಆತನ ವಿರುದ್ಧ ಮರು ಮಾತನಾಡದೆ ಚುನಾವಣೆಯನ್ನ ಎದುರಿಸಿ ಜನಾದೇಶಕ್ಕೆ ತಲೆ ಬಾಗಿದ್ರು. ಮಾಧ್ಯಮದವರು ಕುಮಾರ್ ಬಂಗಾರಪ್ಪನವರ ಬಗ್ಗೆ ಕೇಳಿದಾಗಲೂ ವಿನಯದಿಂದಲೇ ಉತ್ತರಿಸಲು ನಿರಾಕರಿಸ್ತಾ ಬಂದಿದ್ರು. ಆದರೆ ಎಲ್ಲ ಎಲ್ಲೆಗಳನ್ನ ಮೀರಿದ ಕುಮಾರ್ ಬಂಗಾರಪ್ಪ ಮಾತ್ರ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಸ್ವಕುಟುಂಬದವರ ಮೇಲೆಯೇ ವಾಗ್ದಾಳಿ ನಡೆಸ್ತಾ ತಮ್ಮ ತಂಗಿ ಭಾವನ ಬಗ್ಗೆ ಮಾತು ಮಾತಿಗೂ ಲೇವಡಿ ಮಾಡುತ್ತಲೇ ಬಂದರು. ಅವರ ಈ ಬಾಯಿ ಚಪಲವೇ ರಾಜ್ ಕುಟುಂಬದ ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿರುವುದು. ಬಂಗಾರಪ್ಪನವರು ರಾಜ್ಯ ಕಂಡ ಅಪರೂಪದ ರಾಜಕಾರಣಿ. ವೈವಿಧ್ಯಮಯ ವರ್ಚಸ್ಸಿನ ಬಂಗಾರಪ್ಪ ಸೈದ್ಧಾಂತಿಕವಾಗಿ ರಾಜಕೀಯ ಪಕ್ಷದಿಂದ ಪಕ್ಷಕ್ಕೆ ಹೋದರೂ ತಮ್ಮ ವ್ಯಕ್ತಿತ್ವದ ತೂಕವನ್ನ ಉಳಿಸಿಕೊಂಡಿದ್ರು. ಸಜ್ಜನಿಕೆ, ಸಾರ್ವಜನಿಕ ವರ್ಚಸ್ಸನ್ನ ತಮ್ಮ ಕ್ಷುಲ್ಲಕ ನಡೆಯಿಂದಲೋ ನುಡಿಯಿಂದಲೋ ಕಳೆದುಕೊಂಡಿರಲಿಲ್ಲ. ಇನ್ನು ಸಜ್ಜನಿಕೆಗೆ ಅನ್ವರ್ಥವಾಗಿರುವಂತಹ ರಾಜ್ಕುಮಾರ್ ಅವರ ಮಕ್ಕಳು ಅವರು ಹಾಕಿಕೊಟ್ಟ ದಾರಿಯಲ್ಲಿಯೇ ಇಂದಿಗೂ ನಡೆಯುತ್ತಿದ್ದಾರೆ. ಕುಟುಂಬದವರ ಬಗ್ಗೆ ಈರ್ಷೆಯಿಂದ ಕುಮಾರ್ ಬಂಗಾರಪ್ಪನವರು ಆಡುತ್ತಿರುವ ಹಗುರವಾದ ಮಾತುಗಳನ್ನು ಉಪೇಕ್ಷಿಸಿದ್ದಾರೆ. ಆದರೆ ರಾಜ್ ಕುಟುಂಬ ಹಾಗೂ ಶಿವರಾಜ್ ಕುಮಾರ್ ಅವರ ಸಜ್ಜನಿಕೆ, ಕಲಾವಂತಿಕೆಯನ್ನ ಆರಾಧಿಸುವ ಅಭಿಮಾನಿಗಳಿಗೆ ಈ ವಾಗ್ದಾಳಿಯನ್ನ ಸಹಿಸಿಕೊಳ್ಳಲು ಆಗಿಲ್ಲ. ರಾಜಕೀಯವಾಗಿ ನಿರುದ್ಯೋಗಿಯಾಗಿರುವ ಕುಮಾರ್ ಬಂಗಾರಪ್ಪ ಶಿವಣ್ಣನಿಗೆ ಕೆಲಸಕ್ಕೆ ಅರ್ಜಿ ಹಾಕೋ ಮಾತಾಡುವುದೇ ಹಾಸ್ಯಾಸ್ಪದ ಎಂದಿದ್ದಾರೆ. ಈ ಅಸಮಾಧಾನವು ಆಕ್ರೋಶದ ರೂಪ ತಾಳಿ ಪ್ರತಿಭಟನೆಯನ್ನು ಮಾಡಲಾಗಿದೆ. ಕುಮಾರ್ ಬಂಗಾರಪ್ಪ ರಾಜಕಾರಣಕ್ಕಾಗಿ ಸ್ವಂತ ಕುಟುಂಬದ ವಿರುದ್ಧವೇ ತಿರುಗಿ ಬಿದ್ದಿದ್ದನ್ನ ಇಡೀ ಕರ್ನಾಟಕವೇ ಕಂಡಿದೆ. ಸ್ವಂತ ತಂದೆಯ ಮಾತನ್ನು ಲೆಕ್ಕಿಸದೆ ವಿರೋಧಿ ಪಾಳೆಯ ಸೇರಿ ಬಂಗಾರಪ್ಪನವರು ನಂಬಿ ನಡೆದ ರಾಜಕೀಯದ ಬದುಕಿಗೆ ಎರವಾದರು. ದಾಯಾದಿ ಕಲಹದ ಹತಾಶೆಯನ್ನ ಎಲ್ಲರ ಮೇಲೆ ಹೊರಹಾಕ್ತಾ ಕುಮಾರ್ ಬಂಗಾರಪ್ಪ ತಮ್ಮ ಮೇಲಿದ್ದ ಗೌರವವನ್ನೇ ಉಳಿಸಿಕೊಳ್ಳಿಲ್ಲ ಅಂತ ಮಾತನಾಡುವಷ್ಟು ಹಗುರವಾಗಿ ಹೋಗಿದ್ದಾರೆ.
ಪ್ರತಿ ಹಂತದಲ್ಲೂ ತಮ್ಮ ಸಹೋದರ ಮಧು ಬಂಗಾರಪ್ಪನವರ ವಿರುದ್ಧ ಸೆಣಸಾಡುತ್ತಲೇ ಬಂದ ಕುಮಾರ್ ಬಂಗಾರಪ್ಪ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೊರಬ ಕ್ಷೇತ್ರದಲ್ಲಿ ಮಧು ಅವರ ವಿರುದ್ಧ ಹೀನಾಯವಾಗಿ ಸೋಲನ್ನು ಕಂಡಿದ್ರು. ಆ ಚುನಾವಣೆಯಲ್ಲಿ ಶಿವರಾಜ್ ಕುಮಾರ್ ಮತ್ತು ಗೀತಾ ಇಬ್ಬರು ಮುಂದೆ ನಿಂತು ಮಧು ಬಂಗಾರಪ್ಪನವರ ಪರ ಪ್ರಚಾರ ನಡೆಸಿದ್ದು ಕುಮಾರ್ ಬಂಗಾರಪ್ಪನವರ ಬೇಗುದಿಗೆ ಕಾರಣವಾಗಿತ್ತು. ಕುಮಾರ್ ಬಂಗಾರಪ್ಪನವರ ಹೃದಯ ಸಮುದ್ರ ಕಲ್ಕಿ ಮಧು ಬಂಗಾರಪ್ಪನವರ ವಿರುದ್ಧ ಸದಾಕಾಲ ದ್ವೇಷದ ಬೆಂಕಿಯೇ ಹೊತ್ತಿ ಉರಿಯುತ್ತದೆ. ಇದೇ ಕಾರಣಕ್ಕೆ ಶರವೇಗದಲ್ಲಿ ಬೀಸು ಹೇಳಿಕೆಗಳನ್ನ, ಕ್ಷುಲ್ಲಕ ಆರೋಪಗಳನ್ನ ಬೀಸುತ್ತಾ ಬಂದಿದ್ದಾರೆ. ಆ ಸೋಲಿನ ಸೇಡು ಒಂದೆಡೆಯಾದ್ರೆ shivamogga ದಲ್ಲಿ ಯಡಿಯೂರಪ್ಪ ಮತ್ತವರ ಮಕ್ಕಳ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಹೋದ್ರೆ ಮಾತ್ರ ತಮಗೆ ರಾಜಕೀಯವಾಗಿ ಉಳಿಗಾಲ ಎಂಬ ಅನಿವಾರ್ಯತೆ ಮತ್ತೊಂದೆಡೆ. ದಿನದಿನಕ್ಕೂ ಅಪ್ರಸ್ತುತವಾಗುತ್ತಿರುವ ಅವರ ರಾಜಕೀಯ ಜೀವನದಿಂದ ಕಂಗೆಟ್ಟಿರುವ ಕುಮಾರ್ ಬಂಗಾರಪ್ಪ ಪಕ್ಷನಿಷ್ಠ ಎಂದು ಸಾಬೀತು ಮಾಡುವ ಉಮೇದಿನಲ್ಲಿ ಕುಟುಂಬದ ಮೇಲೆ ವಾಗ್ದಾಳಿಯನ್ನ ನಡೆಸುತ್ತಲೇ ಇದ್ದಾರೆ. ಆದರೆ ಇಂತಹ ಕ್ಷುಲ್ಲಕ ನಡೆಯಿಂದ ಕುಮಾರ್ ಬಂಗಾರಪ್ಪ ರಾಜ್ಯ ರಾಜಕೀಯದ ಲೈಮ್ಲೈಟ್ನಲ್ಲಿ ಬೆಳಗುವ ಕನಸು ಕಾಣೋಕ್ಕೂ ಸಾಧ್ಯವಿಲ್ಲ.